ಕೇಳುಗರಿಗೆಲ್ಲ ನನ್ನ ನಮಸ್ಕಾರಗಳು. ಮೂರನೇ ಸಂಚಿಕೆಯ ಆಟೋ ಪ್ರಸಂಗಗಳು ನಿಮಗೆ ಇಷ್ಟವಾದವು ಎಂದು ಭಾವಿಸುತ್ತಾ ನಿನ್ನನೇಕೆ ಕೇಳಲಿಯ ನಾಲ್ಕನೇ ಸಂಚಿಕೆಯನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ನನ್ನ ಬಳಿ ಇರುವ ಅರ್ಧದಷ್ಟು kannada ಸಾಹಿತ್ಯ ಪುಸ್ತಕಗಳನ್ನು ನನಗಾಗಿ ಕೊಂಡು ತಂದು ನನ್ನ ಸಾಹಿತ್ಯಾಸಕ್ತಿಗೆ ನೀರೆರೆದು ಪೋಷಿಸಿ ಅದು ಗಿಡವಾಗಿ, ಮರವಾಗಿ, ಹೂವಾಗಿ ಫಲ ಕೊಡುತ್ತದೆ ಎಂಬ ನಂಬಿಕೆಯಿಂದ ನನ್ನನ್ನು ಸದಾ ಪ್ರೋತ್ಸಾಹಿಸುತ್ತಿರುವ ನನ್ನ ಪ್ರಾಧ್ಯಾಪಕರಾದ ಶ್ರೀ ಬಿ ಎಸ್ ಅಚ್ಯುತ ಅಯ್ಯರವರಿಗೆ ಈ ಸಂಚಿಕೆಯನ್ನು ಸಮರ್ಪಿಸುತ್ತಿದ್ದೇನೆ. ಬಳ್ಳಾರಿ ಜಿಲ್ಲೆ ಅಂದ ಕೂಡಲೇ ನಮಗೆ ನೆನಪಾಗೋದು ಅಲ್ಲಿಯ ಬಿಸಿಲು ಮತ್ತು ಉಳ್ಳಾಗಡ್ಡಿ, ಅಂದರೆ ಈರುಳ್ಳಿ. ಆದರೆ ಹೊಸಪೇಟೆಯ ನನ್ನ ವಾಸದ ನಂತರ ನನ್ನ ಈ ಕಲ್ಪನೆಗಳು ಬದಲಾಗಿವೆ. ನಮ್ಮ ಮದುವೆಯಾದ ಹೊಸತರಲ್ಲಿ ಸುಮಾರು ಒಂದು ವರ್ಷದ ಕಾಲ ನಮ್ಮವರು ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಗಣಿಗಾರಿಕೆಯ ಕಂಪನಿಯೊಂದರಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು. ಹುಟ್ಟಿನಿಂದಲೂ ಬೆಂಗಳೂರಿನಲ್ಲೇ ಬೆಳೆದ ನನಗೆ ಹೊಸಪೇಟೆಯ ನನ್ನ ಕೆಲವೇ ದಿನಗಳ ವಾಸ ಒಂದು ಅದ್ಭುತ ಅನುಭವವನ್ನು ನೀಡಿತ್ತು. ಬೆಂಗಳೂರಿನಿಂದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಗಿ ಚಿತ್ರದುರ್ಗದಿಂದ ಬಲಕ್ಕೆ ತಿರುಗಿ ಮತ್ತೊಂದು ರಾಷ್ಟ್ರೀಯ ಹೆದ್ದಾರಿಯನ್ನು ಹಿಡಿದು ಹೊಸಪೇಟೆ ಸೇರಬೇಕು. ಅಂದಾಜು ಮುನ್ನೂರ ಮೂವತ್ತು ಕಿಲೋಮೀಟರ್ಗಳ ಪ್ರಯಾಣ. ಚಿತ್ರದುರ್ಗ, ಹೊಸಪೇಟೆ ಇವೆಲ್ಲ ಅರೆಮಲೆನಾಡು ಪ್ರಾಂತ್ಯಕ್ಕೆ ಸೇರುತ್ತವೆ ಎಂದು ನಮ್ಮವರು ಎಷ್ಟೋ ಬಾರಿ ಹೇಳಿದ್ರೂ ನನ್ನ ಮನಸ್ಸು ಒಪ್ಪುವುದಕ್ಕೆ ತಯಾರಿರಲಿಲ್ಲ. ಉತ್ತರ ಕರ್ನಾಟಕ ಅಂದರೆ ಬಯಲು ಮತ್ತು ಬಿಸಿಲ ಸೀಮೆ ಎಂಬ ಪೂರ್ವಾಗ್ರಹ ನನ್ನೊಳಗೆ ತುಂಬ ಹೋಗಿತ್ತು. ಈ ಪೂರ್ವಾಗ್ರಹ ಅಂದರೆ ಪ್ರಿಜುಡೈಸನ್ನು ಹೋಗಲಾಡಿಸಿದ್ದು ಹೊಸಪೇಟೆಯ ನನ್ನ ದಿನಗಳು. ಎರಡು ಸಾವಿರದ ಹತ್ತೊಂಬತ್ತರ ಸಮಯ, ಜುಲೈ ತಿಂಗಳು ಅನ್ಸುತ್ತೆ. ಬೆಳಗ್ಗಿನ ಜಾವ ಐದು ಗಂಟೆ ಇರಬೇಕು. ಸ್ಲೀಪರ್ ಬಸ್ನ ಲೋಯರ್ ಬರ್ತ್ನಲ್ಲಿ ಮೊದಲ ಬಾರಿಗೆ ಪ್ರಯಾಣಿಸ್ತಿದ್ದವಳು ಎದ್ದು ಕಣ್ಣುಜ್ಜಿಕೊಂಡು ಇನ್ನೂ ಎಷ್ಟು ದೂರನಪ್ಪ ಅಂತ ಗೊಣಕ್ಕೊಂಡು ಗೂಗಲ್ ಮ್ಯಾಪ್ಸ್ ತೆರೆಯೋಳಿದ್ದೆ. ಅಷ್ಟರಲ್ಲಿ ಕಿಟಕಿಯಾಚೆಗಿನ ನೋಟ ನನ್ನನ್ನು ಸೆಳೆದಿತ್ತು. ಬೆಳಗಿನ ಸೂರ್ಯ ಆಗಿನ್ನೂ ನನ್ನ ಹಾಗೆ ಕಣ್ಣು ತೆರೆಯೋ ಸಾಹಸದಲ್ಲಿದ್ದ. ಬಸ್ ಸಾಗುತ್ತಿದ್ದ ದಿಕ್ಕಿನ ಎಡಭಾಗದಲ್ಲಿ ವಿಸ್ತಾರವಾಗಿ ಚಾಚಿಕೊಂಡ ಜಲರಾಶಿ ಕೆಂಪೇರ್ತಿದ್ದ ಆಗಸದ ಬಣ್ಣವನ್ನು ತಾನೂ ತುಂಬಿಕೊಂಡಿತ್ತು. ಒಂದು ಕ್ಷಣ ಸ್ವರ್ಗದ ಹಾಗೆ ಕಾಣಿಸ್ತು. ಯಾವುದೇ ಜಾಗ ಅಂತ ನೋಡ್ತೀನಿ, ಅದು ತುಂಗಭದ್ರೆಯ ಹಿನ್ನೀರು, ತುಂಗಭದ್ರಾ ಬ್ಯಾಕ್ ವಾಟರ್ಸ್. ಸುತ್ತಲೂ ಕಣ್ಣು ಹಾಯಿಸಿದಷ್ಟೂ ದೂರ ಪುಟ್ಟ ಪುಟ್ಟ ಗುಡ್ಡಗಳು. ಆಗಿನ್ನೂ ಮುಂಗಾರು ಮಳೆ ರಾಜ್ಯಕ್ಕೆ ಕಾಲಿಟ್ಟಿದ್ದ ಸಮಯ. ಮನಸ್ಸು ಇನ್ನೂ ಅಲ್ಲೇ ಗಿರಿಕಿ ಹೊಡಿತಾ ಇರುವಾಗ ಬಸ್ಸು ಗುಡ್ಡವನ್ನ ಕೊರೆದು ಕತ್ತಲೊಳಗೆ ಬೆಳಕಿನ ಅಲಂಕಾರ ಮಾಡಿದ್ದ ಟನಲ್ನೊಳಗೆ ನುಗ್ಗಿತು. ಅಲ್ಲೊಂದು ಟನಲ್ ಸಿಗತ್ತೆ, ಆ ಟನಲ್ನಿಂದ ನಮ್ಮ ಮನೆಗೆ ಮೂರು ಕಿಲೋಮೀಟರ್ ದಾರಿ ಅಂತ ನಮ್ಮವ್ರು ಹೇಳಿದ ನೆನಪಾಯಿತು. ಬಿಸಿಲಿನ ಊರೊಂದು ನನ್ನನ್ನು ಹೀಗೆ ಸ್ವಾಗತಿಸುತ್ತೆ ಅಂತ ನಾನು ಎಂದಿಗೂ ಅಂದ್ಕೊಂಡಿರಲಿಲ್ಲ. ಮನಸ್ಸು ಮಗುವಿನಂತೆ ಖುಷಿ ಪಡ್ತಿತ್ತು. ಟನಲ್ ಮುಗಿಯುತ್ತಲೇ ಬಸ್ ಸ್ಟಾಪ್ನಲ್ಲಿ ನನಗಾಗಿ ಕಾಯ್ತಿದ್ದ ಮನೆಯವರಿಗೆ ಕರೆ ಮಾಡಿದ್ದೆ.
ನನಗೆ ಆಗಿನ್ನೂ ಬೆಂಗಳೂರಿನಲ್ಲೇ ಕೆಲಸವಿದ್ದ ಕಾರಣ ಸಮಯ ಸಿಕ್ಕಾಗಲೆಲ್ಲ ರಜೆ ಹಾಕೊಂಡು ಹೊಸಪೇಟೆಗೆ ಹೋಗೋದು ಬರೋದು ನಡೀತಾ ಇತ್ತು. ಹೊಸಪೇಟೆಯ ಮುಖ್ಯ ಬಸ್ ನಿಲ್ದಾಣದಿಂದ ಆಕಾಶವಾಣಿ ಕೇಂದ್ರದ ಮಾರ್ಗವಾಗಿ ಸ್ವಲ್ಪ ದೂರ ಹೋದರೆ ನಮ್ಮ ಮನೆ ಸಿಕ್ತಿತ್ತು. ಎರಡು ಅಂತಸ್ತಿನ ಕಟ್ಟಡವೊಂದರಲ್ಲಿ ಎರಡನೇ ಮಹಡಿಯ ಮನೆಯೊಂದನ್ನು ಬಾಡಿಗೆಗೆ ಪಡೆದಿದ್ವಿ. ಆ ಮನೆಯ ಹಿಂಭಾಗದಲ್ಲಿ ತುಂಗಭದ್ರೆಯ ನಾಲೆ ಹರಿದು ಹೋಗ್ತಿತ್ತು. ತಾರಸಿ ಅಂದರೆ ಟೆರೆಸ್ನ ಮೇಲೆ ಹೋಗಿ ಸುತ್ತ ಕಣ್ಣಾಡಿಸಿದ್ರೆ ಮತ್ತದೇ ಪುಟ್ಟ ಪುಟ್ಟ ಗುಡ್ಡಗಳ ಸಾಲು. ಆ ಗುಡ್ಡಗಳ ಮೇಲೆ ಗಣಿಗಾರಿಕೆಯ ಕೆಲವೊಂದು ಕುರುಹುಗಳು. ಮಳೆಗಾಲದಲ್ಲಿ ಈ ಗುಡ್ಡಗಳ ತುದಿಗೆ ಮೋಡಗಳು ಅಂಟಿರ್ತಿದ್ವು. ಗುಡ್ಡದ ತುಂಬ ದಟ್ಟವಲ್ಲದ ಹಸಿರು ರಾಶಿ. ಈ ಗುಡ್ಡಗಳನ್ನೆಲ್ಲ ನೋಡಿದಾಗಲೆಲ್ಲ ಬೇಂದ್ರೆಯವರ ಶ್ರಾವಣ ಬಂತು ಕವಿತೆಯ ಸಾಲುಗಳು ನೆನಪಾಗ್ತಿದ್ವು ನನಗೆ. ಗುಡ್ಡ ಗುಡ್ಡ ಸ್ಥಾವರಲಿಂಗ ಅವಕ ಅಭ್ಯಂಗ ಎರಿತಾವನ್ನೋ ಹಾಂಗ ಕೂಡ್ಯಾವ ಮೋಡ ಸುತ್ತೆಲ್ಲ ನೋಡ ನೋಡ ಅಂತ ಅದೆಷ್ಟೋ ಬಾರಿ ನನ್ನೊಳಗೆ ನಾನೇ ಹಾಡಿದ್ದೀನಿ. ಕವಿಯ ಕಲ್ಪನೆ ಎಷ್ಟು ಅದ್ಭುತ ಅಲ್ವಾ? ಆ ಎಲ್ಲ ಗುಡ್ಡಗಳು ಅವನ ಕಣ್ಣಿಗೆ ಸ್ಥಾವರ ಲಿಂಗಗಳಾಗಿ ಕಾಣಿಸ್ತಾ ಇದ್ದಾವೆ. ಆ ಲಿಂಗಗಳಿಗೆ ಅಭಿಷೇಕ ಮಾಡೋಕೇನೋ ಅನ್ನೋ ಹಾಗೆ ಮೋಡಗಳು ಕೂಡಿದ್ದಾವಂತೆ. ಬೇಂದ್ರೆ ಅವರಿಗೆ ಬೇಂದ್ರೆಯವರೇ ಸರಿಸಾಟಿ ಬಿಡಿ. ನನ್ನ ಕಲ್ಪನೆಗಿಂತಲೂ ವಿಭಿನ್ನವಾಗಿದ್ದ ಹೊಸಪೇಟೆ ತುಂಬ ಉಲ್ಲಾಸ ತಂದಿತ್ತು. ನಮ್ಮ ಮನೆ ಇದ್ದ ಮೊದಲನೇ ಮಹಡಿಯಲ್ಲಿದ್ದವರೊಬ್ಬರು ನನ್ನ ಮನೆಯವರಿಗೆ ಗೆಳೆಯರಾಗಿದ್ದರು. ಹೊಸದಾಗಿ ಮದುವೆಯಾಗಿ ಹೋಗಿದ್ದ ನಮ್ಮನ್ನ ಸಂಜೆ ನಮ್ಮನೆಗೆ ಚಹಾಕ ಬರ್ರಿ ಅಂತ ಕರೆದಿದ್ರು. ನಾವು ಅವತ್ತಿನ ಸಂಜೆ ಅವ್ರ ಮನೆಗೆ ಹೋದ್ವಿ. ಗಂಡ ಹೆಂಡತಿ ಮತ್ತು ಮಗನ ಪುಟ್ಟ ಸಂಸಾರ ಅವರದ್ದು. ಆ ಮನೆಯ ಗೃಹಿಣಿ ಆಗಿನ್ನೂ ಸಂಜೆಯ ಪೂಜೆ ಮುಗಿಸಿದ್ರು. ಊದುಬತ್ತಿಯ ಘಮ ನಮ್ಮನ್ನ ಮತ್ತಷ್ಟು ಆತ್ಮೀಯವಾಗಿ ಬರ್ಮಾಡ್ಕೊಂಡಿತ್ತು. ಅವರ ಪುಟ್ಟ ಪೋರ ಶಾಲೆಯ ಹೋಮ್ವರ್ಕ್ ಮಾಡುತ್ತಾ ಕೋಣೆಯಲ್ಲಿ ಬ್ಯುಸಿಯಾಗಿದ್ದ. ಉಭಯ ಕುಶಲೋಪರಿಯ ನಂತರ ನಮ್ಮವರು ಅವರ ಗೆಳೆಯರೊಡನೆ ಗಣಿಗಾರಿಕೆಯ ಮಾತುಗಳನ್ನಾಡ್ತಾ ಹಾಲ್ನಲ್ಲಿ ಕುಳಿತರು. ಆ ಗೃಹಿಣಿ ನನ್ನನ್ನು ಅಡಿಗೆ ಮನೆಗೆ ಕರೆದ್ರು. ಚಿಕ್ಕದಾದ ಅಡಿಗೆ ಮನೆಯನ್ನ ಬಹಳ ಚೊಕ್ಕವಾಗಿ ಇಟ್ಕೊಂಡಿದ್ರು. ಹಳೆಯ ಕಾಲದ ಕಂಚು ಹಿತ್ತಾಳೆಯ ಪಾತ್ರೆಗಳನ್ನು ಹೊಳಪಾಗುವಂತೆ ತೊಳೆದು ಅಂದವಾಗಿ ಜೋಡಿಸಿಟ್ಕೊಂಡಿದ್ರು. ಮೊದಲೇ ಕ್ಲೀನು ಕ್ಲೀನು ಅನ್ನೋ ನನಗೆ ಒಮ್ಮೆಲೆ ಆ ಅಡುಗೆ ಮನೆಯ ಮೇಲೆ ಪ್ರೀತಿಯಾಗಿತ್ತು. ಇಷ್ಟೆಲ್ಲ ನಾನು ಗಮನಿಸ್ತಾ ಇರುವಾಗ ಆಕೆ ನನ್ನನ್ನು ಬಹಳ ಆತ್ಮೀಯವಾಗಿ ಮಾತನಾಡಿಸ್ತಾ ನನ್ನ ಹಿನ್ನೆಲೆಗಳನ್ನು ಕೇಳ್ತಿದ್ರು. ನನ್ನ ಕಥೆ ಮುಗಿದ ನಂತರ ಅವರ ಹಿನ್ನೆಲೆಯನ್ನು ಕೇಳಿದೆ. ಆಕೆ ಹೇಳಿದ ಸಾಲುಗಳು ಇನ್ನೂ ನನ್ನ ಕಿವಿಯಲ್ಲಿವೆ. ನಮ್ಮದು ಗುಲ್ಬರ್ಗಾರಿ, ಅಪ್ಪ ಅಮ್ಮ ಇಲ್ರಿ, ಅಣ್ಣನ ಮನೆಯಾಗ ಬೆಳೆದ್ವಿ, ಅಷ್ಟು ಅನುಕೂಲ ಇರ್ಲಿಲ್ರಿ, ಬಡತನ ಆಗ. ಇವ್ರನ್ನ ಮದ್ವೆ ಆದ್ಮೇಲೆ ಭಾಳ ಚೆನ್ನಾಗಿದ್ದೀನ್ರಿ, ಭಾಳ ಚಂದ ನೋಡ್ಕೋತಾರ್ರಿ, ಒಳ್ಳೆಯವ್ರಿ ಅಂದರು. ಹೀಗೆ ಹೇಳುವಾಗ ಆಕೆಯ ಕಣ್ಣಿನಲ್ಲಿ ಅದೇನೋ ಹೊಳಪು, ಅದೇನೋ ಆನಂದ, ಅದೇನೋ ತೃಪ್ತಿ, ಗಂಡನ ಮೇಲೆ ಅಭಿಮಾನ. ಅಬ್ಬಾ, ಎಷ್ಟು ಪ್ರೀತಿ ತುಂಬಿ ಹೇಳಿದ್ಲು ಆಕೆ ಅನಿಸಿತ್ತು.
ಜೀವನದಲ್ಲಿ ಎಲ್ಲ ಅನುಕೂಲಗಳಿದ್ದು ಒಮ್ಮೊಮ್ಮೆ ಅದು ಸರಿಯಿಲ್ಲ, ಇದು ಸರಿಯಿಲ್ಲ, ಇನ್ನೂ ಏನೋ ಬೇಕು ಅಂತ ನಾನು ಒಮ್ಮೊಮ್ಮೆ ಅಸಮಾಧಾನ ಪಡೋದಿದೆ. ಆಕೆಯ ಯೋಚನೆಯ ಮುಂದೆ ನನ್ನ ಅಸಮಾಧಾನ ಎಷ್ಟು ಸಂಕುಚಿತ ಅನ್ನಿಸ್ತು. ತನಗೆ ಒಲಿದು ಬಂದ ಸ್ಥಿತಿಗತಿಯನ್ನು ಎಷ್ಟು ತುಂಬು ಮನಸ್ಸಿನಿಂದ ಆಕೆ ಸ್ವೀಕರಿಸಿದ್ಲು. ಅವರ ಆ ಒಂದು ಭೇಟಿಯಿಂದ ನಾನು ಕಲಿಯಬೇಕಾದ್ದು ಬಹಳಷ್ಟಿದೆ ಅನ್ನೋದು ಅರ್ಥ ಆಗಿತ್ತು. ಹೊಸ ನೀತಿಯೊಂದನ್ನು ಕಲಿತ ತೃಪ್ತಿ ಆಗಿತ್ತು ಅವತ್ತು. mandakki ಮತ್ತು mirchi ಉತ್ತರ ಕರ್ನಾಟಕದ ವಿಶೇಷ ಖಾದ್ಯಗಳಲ್ಲಿ ಒಂದು. ಭತ್ತವನ್ನು ಹುರಿದು ಮಾಡಿದ ಪುರಿಯನ್ನ ತೊಳೆದು ಒಂದು ಸಾಧಾರಣ ಒಗ್ಗರಣೆ ನೀಡಿದರೆ mandakki ಸೂಸ್ಲ ರೆಡಿಯಾಗತ್ತೆ. ಆಕೆ ಈರುಳ್ಳಿ, ಕರಿಬೇವು, ಸಾಸಿವೆ, ತೆಂಗಿನಕಾಯಿಗಳನ್ನು ಬಳಸಿ ಹದವಾಗಿ mandakki ತಯಾರಿಸಿದ್ರು. mirchi ಮಾಡಲು ಅಲ್ಲಿಯವರು ದಪ್ಪದ ಮೆಣಸಿನಕಾಯಿಗಳನ್ನು ಬಳಸೋದಿಲ್ಲ. mirchi ಮಾಡಲೆಂದೇ ಬೆಳೆಯುವ ಸಣ್ಣ ಮೆಣಸುಗಳನ್ನು ಒಂದು ಸೈಡ್ ಮಾತ್ರ ಹಿಟ್ಟಿನಲ್ಲಿ ಮುಳುಗಿಸಿ ಎಣ್ಣೆಯಲ್ಲಿ ತೇಲಿಸ್ತಾರೆ. ಅಂದು ಅವರ ಮನೆಯಲ್ಲಿ ಬಿಸಿ ಬಿಸಿ ಮತ್ತು ಗರಿಗರಿ mirchi ತಯಾರಾಗಿದ್ವು. ಹೇಳಿ ಕೇಳಿ ತಿಂಡು ಪೋತಿಯಾದ ನಾನು ಆ ಸಂಜೆ ಆ ಗೃಹಿಣಿಯ ದೊಡ್ಡ ಮನಸ್ಸನ್ನು ಆರಾಧಿಸ್ತಾ ಅವರು ನೀಡಿದ್ದ ತಿಂಡಿಗಳನ್ನು ಆನಂದದಿಂದ ಸವಿದೆ. ಹೊಸಪೇಟೆಯ ಬೀದಿಗಳಲ್ಲಿ ಅಲ್ಲಲ್ಲಿ ಈ mirchi mandakki ಯ ಅಂಗಡಿಗಳು ಕಾಣಸಿಗುತ್ತೆ. ಕಟ್ mirchi ಸಹ ಅಲ್ಲಿ ತುಂಬ ಜನಪ್ರಿಯ. ಈ ಮಿರ್ಚಿಯನ್ನು ಸಣ್ಣ ತುಂಡುಗಳಾಗಿ ಕಟ್ ಮಾಡಿ ಮತ್ತೆ ಎಣ್ಣೆಯಲ್ಲಿ ತೇಲಿಸಿ ಅದಕ್ಕೆ ಉಪ್ಪು ಮತ್ತು ಹುರಿದ ಜೀರಿಗೆ ಪುಡಿ ಸೇರಿಸಿ ಮೇಲೊಂದಿಷ್ಟು ನಿಂಬೆ ಹಿಂಡಿ ಹಸಿ ಈರುಳ್ಳಿ ಸೇರಿಸಿದರೆ ಕಟ್ mirchi ಸವಿಯಲು ಸಿದ್ಧ. ಆ ಗೃಹಿಣಿಯ ಭೇಟಿಯ ನಂತರ ಅದೆಷ್ಟೋ ಬಾರಿ mirchi mandakki, ಕಟ್ ಮಿರ್ಚಿಗಳನ್ನು ಹೊಸಪೇಟೆಯ ವಿವಿಧ ಕಡೆಗಳಲ್ಲಿ ನಾನು ತಿಂದಿದ್ದೀನಿ. ಆದರೆ ಯಾವ ರುಚಿಯೂ ಆಕೆಯ ಕೈ ಅಡುಗೆಯ ರುಚಿಯನ್ನು ಮೀರಿಸಲಿಲ್ಲ. ಅದು ನಿಜವಾಗಿಯೂ ಅಡುಗೆಯ ರುಚಿಯೋ ಅಥವಾ ಆಕೆ ಪರೋಕ್ಷವಾಗಿ ನನಗೆ ನೀಡಿದ್ದ ಜೀವನಾನುಭವದ ರುಚಿಯೋ ತಿಳಿಯದು. ಆದರೆ ಎಂದಿಗೂ ಇಂದಿಗೂ ಆ ರುಚಿಯೇ the best. ನಮಗೆ ಒಲಿದು ಬಂದ ಜೀವನದ ಸ್ಥಿತಿಗತಿಗಳನ್ನು ತೆರೆದ ಮನಸ್ಸಿನಿಂದ, ಯಾವುದೇ ಕಂಪ್ಲೇಂಟ್ಸ್ಗಳಿಲ್ಲದೆ, ಕೊರಗಿಲ್ಲದೆ ಮುಕ್ತವಾಗಿ ಸ್ವೀಕರಿಸುವುದಕ್ಕಿಂತ ದೊಡ್ಡತನ ಮತ್ತೇನೂ ಇಲ್ಲ ಅನ್ನೋದು ಮನದಟ್ಟಾಗಿತ್ತು. ಹಾಂ, ಹೊಸಪೇಟೆ ಅಥವಾ ಹಂಪಿಗೆ ಭೇಟಿ ನೀಡಿದಲ್ಲಿ mirchi mandakki, ಅಲಸಂದಿ ವಡ, ಬದನೆಕಾಯಿ ಬಜ್ಜಿ, ಕಟ್ mirchi ಮತ್ತು ಗಿರ್ಮಿಟ್ಗಳನ್ನು ಟ್ರೈ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದಗಳು. ಏನೋ ಹೇಳೋದು ಮರೆತೆ, ಏನು? ಹಾಂ, ಕರೆಕ್ಟ್ ಕರೆಕ್ಟ್. ನಿಮಗೆ ಈ ಸಂಚಿಕೆ ಇಷ್ಟ ಆಗಿದ್ದಲ್ಲಿ ಮತ್ತೊಂದಷ್ಟು ಜನರಿಗೆ ಕೇಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಲಾಸ್ಟ್ ಸೆಂಟೆನ್ಸ್ ಹೇಳಿಲ್ಲ ಅಂತ ನಮ್ಮವರು ಮೂರು ಸ ಎಪಿಸೋಡಿಂದ ಬೈತಾ ಇದ್ದಾರೆ. ಅಬ್ಬ, ಇವತ್ತು ಬೈಯಲ್ಲ, <laughs> ಮತ್ತೆ ಸಿಗ್.